ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿ ಜಿಲ್ಲೆಯ ಸುತ್ತಲಿನ ತಾಲೂಕು ಹಾಗೂ ಗ್ರಾಮದಲ್ಲಿ ಭಾರಿ ಮಳೆ ಆದ ಕಾರಣ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಭಾರಿ ಪ್ರವಾಹ ಬಂದಿದೆ. ಇದರಿಂದ ಸುತ್ತಲಿನ ಜಮೀನಿಗೂ ಜಾನುವಾರುಗಳಿಗೂ ಕೂಡ ನಾಶಕ್ಕೆ ಕಾರಣವಾಗಿದೆ. ಭಾರಿ ಮಳೆಗೆ ರೈತರು ಹಾಗೂ ಜನತೆಗೆ ತುಂಬಲಾರದ ನಷ್ಟ. ಬ್ರಿಡ್ಜ್ ತುಂಬಿದ ಪರಿಣಾಮ ಕಲಬುರಗಿ ಸುತ್ತಲಿನ ಗ್ರಾಮಗಳಾದ ಕೋಟನೂರು, ನಂದಿಕೂರು, ಪಾನೇಗಾಂವ್, ಸೀತನೂರು ಸಂಪರ್ಕಕ್ಕೆ ಭಾರಿ ತೊಂದರೆ. ಜನರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದು ಹರಸಾಹಸ ಮಾಡುವ ದೃಶ್ಯ ಕಂಡು ಬರುತ್ತಿದೆ. ಈ ಮಳೆಗೆ ಕೋಳ್ನೂರು ಗ್ರಾಮದ ಟಿಸಿಗೆ ಎಮ್ಮೆ ಒಂದು ಬಲಿಯಾಗಿದೆ. ಈ ಘಟನೆಗೆ ಜೆಸ್ಕಾಂ ನಿರ್ಲಕ್ಷ್ಯ ಕಾರಣ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ್, ಕಲಬುರಗಿ.
ನಾವು ಮಾಡಂತಂದ್ರೆ ಮಾಡ್ತೀನಿ.
ಅದು ಅದು ನಾಳೆಗೆ ಮ್ಯಾಲ್ ಮಾಡ್ತೇವ್ರಿ, ಫ್ಯೂಸ್ ಹಾಕೋದು ಮ್ಯಾಲ್ ಮಾಡ್ತೇವೆ.
ಇದು ಹೆಂಗ್ ಮಾಡಮ್ ಅದು ಹೇಳ್ರಿ ಈಗ.
ಯಾವ್ದ್ರಿ?
ಈ ಎಮ್ಮಿದ್ ಏನ್ ಮಾಡಮ್?
ಅದೇ ಈಗ ಸಾಫ್.
ಮತ್ತೆ ಇದು ಜಾಲಿದ್ ಏನ್ ಮಾಡಮ್? ಇವತ್ತು ಎಮ್ಮಿ ಸತ್ತು ನಾಳೆಗೆ ಮನುಷ್ಯರು ಸಾಯ್ತಾರೆ.
ಸತ್ತದ ನೀರ. ಬರ್ರಿ. ಏಪ್ಪ.
ಏ ಹಳ ಹಳ ಹಳ.
ಹೊಳ್ ಹೋಯಣ್ಣ. ಏ ಇದು ತೊಗೊಂಡ್ ಹೊಂಟದಲ್ಲ ಆಟೋ ಪರ್ರ ಮಾಡ್ಕೊಂಡ್ ಬರ್ತಾ ಮಾರಿ ಸಿಗ್ತಾಳೆ.
ಏ ಸರಿಯಾಗಿ. ಸರಿನೇ ಎರಡು ಕಡೆ ಬಂದ್ರ.
ಕಾಳ ಸುವರ್ಣ. ಏ ಗೌಡ್ರ ಗಾಡಿ ತೊಗೊಂಬರ್ಲ ನಾ ಮ್ಯಾಲ ಗೊತ್ತ. ಓ ಗೌಡ್ರ, ಕಮಿಂಗ್ ಕಮಿಂಗ್. ಬರ್ರಿ. ಏಪ್ಪ.
ಏ ಹಳ ಹಳ ಹಳ.
ಹೊಳ್ ಹೋಯಣ್ಣ.